ನಾವಾಡುವ ನುಡಿಯೇ ಕನ್ನಡ ನುಡಿ, ಅದು ಚಿನ್ನದ ನುಡಿ. ಐಸ್ ಐಸ್
ಬಾರಲ್ಲಿ ಬಾರಲ್ಲಿ. ಏನಾಯ್ತು ಏನಾಯ್ತು?
ಗಲ್ಗಂಟೆ
ಸೌಂಡು ಸೌಂಡ್ ಇಲ್ಲದೆ ಮಾಡ್ಬೇಕು. ಹಾ
Sound ಇಲ್ಲದೆ ವ್ಯಾಪಾರ ಹೆಂಗಣ ಮಾಡೋದು?
ಟ್ರೈ ಮಾಡು ಟ್ರೈ ಮಾಡು ಟ್ರೈ ಮಾಡು ಮಾಡು ಟ್ರೈ ಮಾಡು ಟ್ರೈ ಮಾಡ ಮಾಡ ಮಾಡ.
ಅಣ್ಣ ಬಂಡವಾಳ ಹಾಕಿದ್ದೀನಣ್ಣ.
ಪುಟ್ಕೋಸಿ ಬಂಡವಾಳ ಪುಟ್ಕೋಸಿ ಬಂಡವಾಳ.
ಏನ್ ರೌಡಿ ಜಮ್ಮ?
ಸೌಂಡು ಸೌಂಡು ಮಾಡ ಮಾಡ ಮಾಡ. ಹಾಯ್ ಸತೀಶ, ಏನೋ ಕರೀತಾವನೆ.
ಏನು?
ಬುಲೆಟ್ ಮತ್ತೆ ಮಿಸ್ ಫೈರ್. ಅಣ್ಣ ಇವತ್ತಾರು ಬಿಟ್ಬಿಡಿ ಅಣ್ಣ, ಎಕ್ಸಾಮ್ ಬರಿಬೇಕು.
ನೀನ್ ಎಕ್ಸಾಮ್ ಬರ್ದು ಕಿತ್ತಿ ನಾಟಿ ಹಾಕೋದು ಅಷ್ಟರಲ್ಲೇ ಇರುತ್ತೆ. ಹೋಗ್ ಕೆಲ್ಸ ನೋಡೋಗಲ್ಲ.
ಅಣ್ಣ ಅಣ್ಣ ಹಂಗಲ್ಲ ಅಣ್ಣ.
ಏಯ್, ನೀನು ಈ ಪ್ರಶ್ನೆ ಕೇಳದೆ ಹೋಗಿದ್ರೆ ಇವತ್ತು ನಾಲ್ಕನೇ ದಿವಸಕ್ಕೆ ನಿನ್ ಕೆಲಸ ಮುಗ್ದಿರೋದು. ನೀನು ಇವತ್ತು ಪ್ರಶ್ನೆ ಕೇಳ್ಬಿಟ್ಟೆ, ನಾಲ್ಕು ತಿಂಗಳು ಎಕ್ಸ್ಟೆಂಡ್.
ಅದಕ್ಕೆ ಕಟ್ ಮಾಡು ಕಟ್ ಮಾಡು. ಫ್ಲಾಶ್ ಬ್ಯಾಕ್ ಫ್ಲಾಶ್ ಬ್ಯಾಕ್ ಎಲ್ಲ ಬೇಡ. ಸೌಂಡು ಸೌಂಡ್ ಇಲ್ಲದೆ ಮಾಡ್ಕೊಂಡು ಹೋಯ್ತಾ ಹೋಯ್ತಾರ ಕಡೆಗೆ.
ಸೌಂಡ್ ಇಲ್ದೆ
ಸೌಂಡ್. ಹರಿ
ಪಿಂಕಿ, ಯಾರ್ ಫೋನ್ ಅದು?
ಹಾ, ಶಿರೀಷಕ್ಕಂದು.
ಕೊಟ್ಬಿಡ್ ಬಾ.
ಅಕ್ಕ ತಗೋ.
ಅದೇ ಹಾ Thank you. ನೋಡು ಎಷ್ಟು ಬ್ಯೂಟಿಫುಲ್ ಆಗಿದೆ.
ಹೌದು.
ನೆಕ್ಸ್ಟ್ ಟೈಮ್ ನೀನ್ ಬರಲ್ಲ ಅಂದ್ರೂ ನೀನ್ ಹೇಳ್ಕೊಂಡು ಹೋಗ್ತೀನಿ.
ಆ ಹತ್ತು ಮಿಸ್ಡ್ ಕಾಲ? ಅದು ಒಂದೇ ನಂಬರಿಂದ?
ಯಾರ್ದು?
ಯಾರಿರ್ಬೋದು?
That's a good idea.
ಹೌದು.
ಹಲೋ,
ಯಾರು ಮಾತಾಡ್ತಾ ಇರೋದು?
ಯಾಕ್ ಸರ್?
ಇಲ್ಲ, ಈ ನಂಬರಿಂದ ಮಿಸ್ಡ್ ಕಾಲ್ ಬಂದಿತ್ತು, ಅದಕ್ಕೋಸ್ಕರ.
ಹ್ಮ್, ನಾನೇ ಮಾಡಿದ್ದು.
ಏನಕ್ಕೆ?
ನನಗ್ ಕೆಲ್ಸ ಇಲ್ದೆ.
ಹಲೋ, ಮಿಸ್ಡ್ ಕಾಲ್ ಕೊಡೋದಲ್ದೆ ಕಿಂಡಲ್ ಬೇರೆನಾ?
ಈ ಟೀಸ್ ಗೀಸ್ ಎಲ್ಲ ಆ ಕಡೆ ಇರ್ಲಿ, ಅದೆಲ್ಲ ಮಾಮೂಲಿ. What's your name? ನಿನ್ ವಾಯ್ಸ್ ತುಂಬಾ ಚೆನ್ನಾಗಿದೆ, ನಿನ್ ಅರ್ಜೆಂಟ್ ಆಗಿ ನೋಡ್ಬೇಕು, ಇಂಥದ್ನೆಲ್ಲ ಕೇಳಿ ಕೇಳಿ ಬೋರ್ ಆಗಿದೆ. ಏನಾದ್ರೊಂದು ಹೊಸದಾಗಿ ಟ್ರೈ ಮಾಡಿ.
ನೀನ್ ಹೇಳ್ತಾ ಇರೋದು ಕರೆಕ್ಟೇ. ಸ್ಟ್ರೈಟ್ ಆಗಿ ಬರ್ತೀನಿ. ಪಾರ್ಕಿಗೆ ಹೋಗೋಣವಾ?
ಪಾರ್ಕಾ?
ಬೇಡ, ಹೋಟೆಲ್.
ಹೋಟೆಲ್?
ರೂಮು?
ನೀನು ಟೂ ಮಚ್ ಆಗಿ ಮಾತಾಡ್ತಿದ್ಯಾ.
ಹೊಸ್ದಾಗಿ ಮಾತಾಡಿದ್ರೆ ಹಿಂಗೆ ಇರೋದು. ಮುಚ್ಕೊಂಡ್ ಫೋನ್ ಇಡೆ.
ಸ್ಟುಪಿಡ್.
ಯಾರದು?
ಆ
ಯಾರೋ ನಾನ್ ಮಿಸ್ಡ್ ಕಾಲ್ ಕೊಟ್ಟೆ ಅಂತ ಏನೇನೋ ಮಾತಾಡ್ತಿದ್ದ.
ಮಿಸ್ ಕಾಲ? ಯಾವ ನಂಬರಿಂದ ಅಕ್ಕ? ಕೊಡಿಲಿ. ಹಾ, ಇದ್ ನಮ್ ಚಿಕ್ಕಪ್ಪಂದು.
ಹ
ಇವತ್ತಾಗೋಗ್ಬಿಟ್ಲು ಅಷ್ಟೇ. ಹಲೋ, ನಿಂಗೆ ಕೆಲ್ಸ ಕಾರ್ಯ ಅಲ್ವಾ?
ಹಲೋ ಚಿಕ್ಕಪ್ಪ, ನಾನ್ ಪಿಂಕಿ.
ಏ ಪಿಂಕಿ, ನೀನಾ? ಯಾರ್ದಮ್ಮ ಈ ನಂಬರು? ಆಗ್ಲೇ ಯಾರು ಫೋನಲ್ಲಿ ಮಾತಾಡಿದ್ದು?
ಜಾತ್ರೆಯಲ್ಲಿ ಒಂದ್ ಅಕ್ಕ ಪರಿಚಯ ಆದ್ರು, ಶಿರೀಷ ಅಂತ.
ಶಿರೀಷಾನ?
ಹಾ, ತುಂಬಾ ಒಳ್ಳೆಯವರು. ನಿನಗ್ ಸೂಪರ್ ಮ್ಯಾಚಿಂಗ್.
ಚಿಚಿ ಚಿಚಿ.
ಇರು, ಸಿರಿ ಅಕ್ಕ ನಿನ್ ಜೊತೆ ಮಾತಾಡ್ಬೇಕಂತೆ.
ನಾನ್ ಮಾತಾಡ್ತೀನಿ.
ಅವಳು ಯಾವಳೋ ಮೆಂಟ್ಲಿದ್ದಂಗಿದ್ದಾಳೆ, ಅವಳ ಹತ್ರ ಜಾಸ್ತಿ ಮಾತಾಡೋಕ್ ಹೋಗ್ಬೇಡ, ಹುಷಾರಾಗಿ ಬಂದ್ಬಿಡಿ.
ಚಿಕ್ಕಪ್ಪ.
ಬಾಯ್ಮಾ.
ಹಲೋ.
ಏನಾಯ್ತು ಪಿಂಕಿ?
ಲೈನ್ ಕಟ್ಟಾಯ್ತು ಅನ್ಸುತ್ತೆ ಅಕ್ಕ.
ಹಾ ಬೈದ?
ಹ್ಞೂ, ಬೇಜಾನ್ ಬೈದೆ. ಅದ ಹಾಫ್ ಮೆಂಟ್ಲು ಸವಾಸ ಕಣ.
ನಿನಗೆ ಹಾಫ್ ಮೆಂಟ್ಲಾರು ಸಿಗ್ತಾರೆ, ನಮಗ್ ಫುಲ್ ಮೆಂಟ್ಲು ಸಿಕ್ಕಲ್ಲ.